ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಹ್ಲಾದ್ಜಿ. ಇವತ್ತು ನಾನು ಒಂದು ಹಣ್ಣು ಮತ್ತು ಇನ್ನೊಂದು ನಿಂಬೆ ಹಣ್ಣಿನ ಬಗ್ಗೆ ನಿಮಗೆ ತಿಳಿಸಲಿಕ್ಕೆ ಬಂದಿದ್ದೀನಿ. ನೋಡಿ, ಇದು ಪಪ್ಪಾಯ, ಅದ್ಭುತವಾದ ಹಣ್ಣು. ಇದು ಬೆಳಗ್ಗೆ ಹೊತ್ತು ತಿನ್ನುವುದರಿಂದ ತಿಂಡಿ ಲೆಕ್ಕದಲ್ಲಿ ತಿನ್ನಬಹುದು, ಅಥವಾ ಇದನ್ನು ತಿಂದು ಒಂದು ಗಂಟೆ ಆದ ಮೇಲೆ ನಿಮ್ಮ ತಿಂಡಿಯನ್ನು ನೀವು ತಿನ್ನಬಹುದು. ಈ ಒಂದು ಹಣ್ಣಲ್ಲಿ ವಿಟಮಿನ್ ಎ ಇರುತ್ತೆ, ಕಣ್ಣುಗಳಿಗೆ ತುಂಬ ಒಳ್ಳೆಯದು. ವಿಟಮಿನ್ ಸಿ ಇರುತ್ತೆ, ಇದು ನಮ್ಮ ದೇಹದಲ್ಲಿ ಈ ಮಿಲಿಟರಿ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ನಿರ್ವಹಿಸುತ್ತೆ. ವಿಟಮಿನ್ ಸಿ ನಮಗೆ ಒಂದು ತೊಂಬತ್ತು ಎಮ್ ಜಿ ಪ್ರತಿನಿತ್ಯ ಬೇಕೇ ಬೇಕು. ಇದರಲ್ಲಿ ನೀವು ಸುಮಾರು ಒಂದು ನೂರು ಗ್ರಾಮ್ನಷ್ಟು, ನೂರ ಐವತ್ತು ಗ್ರಾಮ್ನಷ್ಟು ತಿಂದುಬಿಟ್ರೆ ದಿನಪೂರ್ತಿ ಬೇಕಾಗಿರುವಂತಹ ವಿಟಮಿನ್ ಸಿ ನಿಮಗೆ ದೊರಕಿಬಿಡುತ್ತೆ. ಮತ್ತು ಒಳ್ಳೆಯ ಫೈಬರ್ ಇರುವುದರಿಂದ ಮೋಷನ್ನು ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಒಬ್ಬ ಡಾಕ್ಟರು ನನಗೆ ಪರಿಚಯ ಇದ್ದಾರೆ, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನನಗೆ ಪರಿಚಯ. ಅವರ ಬಳಿ ಯಾರೇ ರೋಗಿ ಬರಲಿ, ಅವರು ಸ್ಕಿನ್ ಸ್ಪೆಷಲಿಸ್ಟು. ಅವರು ಹೇಳುವಂಥದ್ದು, ಬೆಳಗ್ಗೆ ಪ್ರತಿನಿತ್ಯ ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಸ್ವಲ್ಪ ಪಪ್ಪಾಯ ತಿಂದುಬಿಟ್ಟು ನಂತರ ನಿಮ್ಮ ತಿಂಡಿಗೆ ಕೈ ಹಾಕಿ ಅನ್ನುವಂಥ ಮಾತನ್ನು ಆ ಡಾಕ್ಟ್ರು ಹೇಳ್ತಾನೇ ಬಂದಿದ್ದಾರೆ. ಅಂದರೆ ಸ್ಕಿನ್ ಪ್ರಾಬ್ಲಮ್ಸ್ಗೂ ಕೂಡ ಈ ಒಂದು ಹಣ್ಣು ಅದ್ಭುತವಾಗಿ ನಮಗೆ ಸಹಾಯ ಮಾಡುತ್ತೆ. ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಕಂಡುಕೊಳ್ಳಬಹುದು. ಬೆಳಗ್ಗೆ ಒಂದು ನೂರು ನೂರ ಐವತ್ತು ಗ್ರಾಮು ಪಪ್ಪಾಯವನ್ನು ನಾವು ತಿನ್ನುವುದರಿಂದ. ಸೊ ಹಾಗಾಗಿ ಪ್ರತಿನಿತ್ಯ ಇದರ ಸೇವನೆ ಇರಲಿ. ನಿಮಗೆ ಪ್ರತಿನಿತ್ಯ ಆಗದೇ ಇದ್ದರೆ ನೀವು ಬೇರೆ ಹಣ್ಣುಗಳನ್ನು ಕೂಡ ನೀವು ಸೇವನೆ ಮಾಡಬಹುದು. ಆದರೆ ಈ ಹಣ್ಣಿಗೆ ನೀವು ಮೊದಲ ಪ್ರಾಶಸ್ತ್ಯ ಕೊಡಿ ಅನ್ನುವಂಥದ್ದು ನನ್ನ ಸಲಹೆ. ಮತ್ತು ಈ ನಿಂಬೆಹಣ್ಣು, ಇದು ಬೆಳಗ್ಗೆ ಹೊತ್ತು ಸೇವನೆ ಮಾಡುವಂಥದ್ದು ಒಳ್ಳೆಯದು. ತಿಂಡಿ ತಿನ್ನೋದಕ್ಕಿಂತ ಒಂದು ಗಂಟೆ ಮುಂಚೆ ಇದನ್ನು ರಸ ಹಿಂಡಿಕೊಂಡು ಒಂದು ಗ್ಲಾಸ್ ನೀರು ಹಾಕಿಕೊಂಡು ನಂತರ ಅದನ್ನು ಸೇವನೆ ಮಾಡುವಂಥದ್ದು. ಆದರೆ ಇದನ್ನು ನೀವು ತಿಂದಿದ್ದ ಪಕ್ಷದಲ್ಲಿ ಇದರ ಅಗತ್ಯ ಇರುವುದಿಲ್ಲ. ನೀವು ಯಾವತ್ತಿದು ಇರೋದಿಲ್ಲ, ಆವಾಗ ಇದನ್ನು ನೀವು ಸೇವನೆ ಮಾಡಬಹುದು. ಇದರಲ್ಲೂ ಕೂಡ ಒಂದು ನೂರು ಗ್ರಾಮಲ್ಲಿ ನೀವು ರಸ ತೆಗೆದರೆ, ನೂರು ಗ್ರಾಮ್ ನಿಂಬೆ ಹಣ್ಣಲ್ಲಿ ರಸ ತೆಗೆದರೆ ಒಂದು thirty nine M G vitamin C ನಿಮಗೆ ಸಿಕ್ಕುತ್ತೆ. ಮತ್ತು ಹುಳಿ ಸೇವನೆ ಬೆಳಗ್ಗೆ ಹೊತ್ತು ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳುವುದು ಬೇಡ. ಖಾಲಿ ಹೊಟ್ಟೆಯಲ್ಲಿ ಬರೀ ನೀರು ನಾವು ತೆಗೆದುಕೊಳ್ಳಬೇಕು. ಮತ್ತು ತಿಂಡಿ ತಿನ್ನೋದಕ್ಕಿಂತ ಒಂದು ಗಂಟೆ ಮುಂಚೆ ನೀವು ಎಳನೀರಲ್ಲಿ ಇದನ್ನು ಹಿಂಡಿಕೊಂಡು ಕುಡಿಬಹುದು, ಅಥವಾ ನೀರಲ್ಲಿ ಇದನ್ನು ಹಿಂಡಿಕೊಂಡು ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ಜೇನುತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಕುಡಿಬಹುದು. ಆದರೆ ಕುಡಿದ ತಕ್ಷಣ ನೀವು ತಿಂಡಿ ತಿನ್ನಬಾರ್ದು, ಒಂದು ಗಂಟೆ ಗ್ಯಾಪ್ ಇಟ್ಕೊಳ್ಬೇಕು. ನೀವು ಬೆಳಗ್ಗೆ ನಿಮಗೆ ಸೆಟ್ ಆಗಲಿಲ್ಲ ಅಥವಾ ಬೆಳಗ್ಗೆ ಹೊತ್ತು ಈ ರೀತಿ ಹಣ್ಣು ತಿಂದಿದ್ದೀರಿ ಅನ್ನೋದಾದರೆ ನೀವು ಮಧ್ಯಾಹ್ನ ಅಥವಾ ಸಂಜೆ ಕೂಡ ಊಟಕ್ಕಿಂತ ಒಂದು ಗಂಟೆ ಮುಂಚೆ ನೀವು ಒಂದು ಗ್ಲಾಸ್ ನೀರಲ್ಲಿ ಇದನ್ನು ಹಿಂಡಿಕೊಂಡು ನಂತರ ಅದನ್ನು ಕುಡಿದು ಒಂದು ಅರ್ಧ ಮುಕ್ಕಾಲು ಗಂಟೆ ಆದ ಮೇಲೆ ನಿಮ್ಮ ಊಟವನ್ನು ನೀವು ಮಾಡಬಹುದು. ಇದಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ನಿಮ್ಮ ದೇಹಕ್ಕೆ ವಯಸ್ಸಾದಂತೆಲ್ಲ ಕ್ಯಾನ್ಸರ್ ಕಣಗಳು ಜಾಸ್ತಿ ಆಗ್ತಾ ಇರ್ತವೆ. ಆ ಕ್ಯಾನ್ಸರನ್ನು ದೂರ ಮಾಡುವಂತಹ ಶಕ್ತಿ ಈ ಒಂದು ನಿಂಬೆಹಣ್ಣಿಗೆ ಇದೆ. ಒಂದು ರೀತಿಯಲ್ಲಿ ಕಿಮೋಥೆರಪಿ ಅಂತ ನಾವು ಹೇಳ್ಬೋದು. ಪ್ರತಿನಿತ್ಯ ಒಂದು ಅಥವಾ ಎರಡು ನಿಂಬೆಹಣ್ಣು ನಾವು ಸೇವನೆ ಮಾಡುವುದರಿಂದ ನಮಗೆ ಪ್ರತಿನಿತ್ಯ ಕಿಮೋಥೆರಪಿ ನ್ಯಾಚುರಲಾಗಿ ಆಗ್ತಾ ಇರುತ್ತೆ, ಸಮಸ್ಯೆ ದೂರವಾಗುತ್ತೆ. ಆಗ ನಮಗೆ ಕ್ಯಾನ್ಸರ್ ಭಯ ಕಾಡೋದಿಲ್ಲ. ಸೊ ನೆನಪಿರಲಿ. ಮತ್ತು ನೀವು ಅಡಿಗೆಯಲ್ಲಿ ಕೂಡ ಇದನ್ನು ಹಿಂಡಿಕೊಂಡು ನೀವು ಸೇವನೆ ಮಾಡಬಹುದು. ಆದರೆ ಎಲ್ಲರೂ ಎಚ್ಚರ ವಹಿಸಬೇಕು. ಈ ಪಪ್ಪಾಯ ಮತ್ತು ನಿಂಬೆಹಣ್ಣು ಒಟ್ಟಿಗೆ ಸೇವಿಸುವುದರಿಂದ ನಮಗೆ ತುಂಬ ಅಪಾಯಕಾರಿ. ನಮ್ಮ ಲಿವರ್ಗೆ, ನಮ್ಮ ಪ್ಯಾಂಕ್ರಿಯಾಸಿಗೆ, ನಮ್ಮ ಕಿಡ್ನಿಗಳಿಗೆ, ನಮ್ಮ ಜಠರಕ್ಕೆ ಆಗಬಾರದ ಹಾನಿ ಉಂಟಾಗತ್ತೆ. ಹಾಗಾಗಿ ಇವೆರಡು ತುಂಬ ಒಳ್ಳೆಯದು ಪ್ರತ್ಯೇಕವಾಗಿ ಸೇವಿಸಿದಾಗ. ಒಟ್ಟಿಗೆ ಸೇವಿಸಿದಾಗ ಅದು ನಮ್ಮ ದೇಹಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ತಾವೆಲ್ಲರೂ ಎಚ್ಚರ ವಹಿಸಬೇಕು ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನಿಂಬೆಹಣ್ಣು ಮತ್ತು ಪಪ್ಪಾಯ ಈ ರೀತಿಯಲ್ಲಿ ಸೇವಿಸಿ ಆರೋಗ್ಯವಂತರಾಗಿ ನೂರ್ಕಾಲ ಬಾಳಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.